ಭಾರಿ ಚಂದ ಇದು. ಒಂದು ಮಾತು ಹೇಳಿ ಮುಗಿಸ್ತೀನಿ. ಸಫಲತೆ ಅಂದ್ರೆ ಏನು? ಎಲ್ಲರಿಗೂ ಇಚ್ಛೆ ಐತಲ್ಲ ನಾವು ಸಫಲರಾಗಬೇಕು ಅಂತ. ಸಫಲತೆ ಅಂದ್ರೆ ಏನು? ಒಬ್ಬ ವಿದ್ಯಾರ್ಥಿ ಕೇಳ್ರಿ, ಫಸ್ಟ್ ರ್ಯಾಂಕ್ ಬರ್ಬೇಕು ನೋಡ್ರಿ ಅಂತ. ಈಗ ಒಬ್ಬ ವ್ಯಾಪಾರಿ ಕೇಳ್ರಿ, ನಾವು 1 ಕೋಟಿ ರೂಪಾಯಿ ಗಳಿಸ್ಬೇಕು ಅಂತ. ಒಬ್ಬ ಯುವಕ ಅಂತ ನಾವು ಒಂದು ದೊಡ್ಡ ಆಫೀಸರ್ ಆಗ್ಬೇಕಂತ. ಅಂದ್ರ ಫಸ್ಟ್ ರ್ಯಾಂಕ್ ಬಂದವ ಅಷ್ಟೇ ಸಫಲ ವ್ಯಕ್ತಿ ಅಂದ್ರೆ ಏನು, ಉಳಿದವರೆಲ್ಲ ವಿಫಲರಂತ ಅರ್ಥ? ಇಲ್ಲ 1 ಕೋಟಿ ರೂಪಾಯಿ ದುಡ್ಡು ದುಡ್ದವ ಅಷ್ಟೇ ಸಫಲ ವ್ಯಕ್ತಿ ಅಂದ್ರೆ ಏನು, ಹೊಲದಾಗ ಕೆಲಸ ಮಾಡೋರು, ಮನಿ ಕಟ್ಟೋ ಗಾರಿಗಳು ಕೆಲಸ ಮಾಡೋರು ಅವ್ರು ವಿಫಲರಂತ ಅರ್ಥ? ಆಟೋ ರಿಕ್ಷಾ ಓಡೋರು ವಿಫಲರಂತ ಅರ್ಥ? ಮತ್ ಇಲ್ರಿ, ಒಬ್ಬ ದೊಡ್ಡ ಆಫೀಸರ್ ಆಗ್ಯಾನ, ಅವ ಮಾತ್ರ ಸಫಲ ಅಂತಂದ್ರ ಉಳಿದಿದ್ ಮತ್ ಕೂಲಿ ಕೆಲಸ ಮಾಡೋರು ಏನು ವಿಫಲರಂತ ಅರ್ಥ ಏನು? ಸಫಲತೆ ಅಂದ್ರ ನೀ ಫಸ್ಟ್ ರ್ಯಾಂಕ್ ಬಂದಿಯೋ ಇಲ್ಲೋ ಪ್ರಶ್ನೆ ಅಲ್ಲ, ಕೋಟಿ ದುಡ್ದಿಯೋ ಇಲ್ಲೋ ಪ್ರಶ್ನೆ ಅಲ್ಲ, ದೊಡ್ಡ ಆಫೀಸರ್ ಆಗಿಯೋ ಇಲ್ಲೋ ಪ್ರಶ್ನೆ ಇಲ್ಲ. ಯಾರಿಗೆ ಸಫಲ ವ್ಯಕ್ತಿ ಜೀವನದೊಳಗೆ ಅನ್ಬೇಕು ಅಂದ್ರ ಯಾವನ ಕಾರ್ಯ ಮತ್ತು ಮಾತಿನಿಂದ ಇನ್ನೊಬ್ಬರ ಮುಖದ ಮೇಲೆ ನಗೆ, ಇನ್ನೊಬ್ಬರ ಹೃದಯದೊಳಗೆ ಸಂತೋಷ ತುಂಬ್ಯಾನಲ್ಲ, ಅವ ನಿಜವಾದ ಸಫಲ ವ್ಯಕ್ತಿ ಜೀವನ. ಅದು ನಿಜವಾದ ಸಫಲತೆ. ಅದಕ್ಕೆ ಅಂಥ ಒಂದು ಸಫಲ ಜೀವನವನ್ನ ಸಾಗಿಸುವತ್ತ ನಾವೆಲ್ಲ ಹೆಜ್ಜೆ ಹಾಕೋಣ. ಈ ವಾತಾವರಣದ ವೈಪರೀತ್ಯದ ಮಧ್ಯದಲ್ಲಿಯೂ ಸಹಿತ ಅತ್ಯಂತ ಸೊಗಸಾಗಿ, ಸುಂದರವಾಗಿ, ಏನು ಅಚ್ಚುಕಟ್ಟಿಲ್ಲಾರ್ದೇನೆ ತನ್ನಷ್ಟಕ್ಕೆ ತಾನೇ ಅಚ್ಚುಕಟ್ಟು ನಿರ್ಮಾಣ ಆಗೈತಿ. ಎರಡನೇದ್ದು. ಮೂರನೇದ್ದು, ಒಂದನೇದ್ದು ಶ್ರದ್ಧೆ ಇರಬೇಕು, ಎರಡನೇದ್ದು ಸಾಹಸ ಇರಬೇಕು, ಮೂರನೇದ್ದು ಸಂಯಮ ಇರಬೇಕು. ಸಂಯಮ ಅಂದ್ರೆ ಸಹನೆ, ತಾಳ್ಮೆ. ಈ ಜಗತ್ತೇನೈತಿ, ನಾವು ಅನ್ಕೊಂಡಂಗಿಲ್ಲ. ಕಣ್ಣು ಯಾವುದೋ ಒಂದು ನೋಡಿ ಆಕರ್ಷಣೆ ಮಾಡ್ತೈತಿ, ಕಿವಿ ಯಾವುದೋ ಒಂದು ಶಬ್ದಕ್ಕೆ ಹೊಗಳಿಕೆಗೆ ಎಳ್ಕೊಂಡು ಹೋಗ್ತೈತಿ, ನಾಲಿಗೆ ಒಂದು ರುಚಿಗೆ ಏನೋ 6 ಗಂಟೆ ಆತಂದ್ರೆ ಯಾಕಂದ್ರೆ ಕರ್ಕೊಂಡು ಹೋಗಕ್ಕೆ ಶುರು ಮಾಡ್ತೈತಿ. ಒಂದು ಯಾವ್ದಾರ ಪಾನ್ ಅಂಗಡಿ ನೋಡ್ತಂದ್ರೆ ಏನೋ ಒಂದು ಚೀಟ್ ಬೇಕಂತ ನಾಲಿಗೆ ಎಳಸ್ತೈತೆ ಅದು. ಅಂದ್ರೆ ಇಲ್ಲಿ ಏನು ಕಲಿಯೋದು ಅಂದ್ರೆ ಸ್ವಲ್ಪ ಸಂಯಮ. ಸಂಯಮ ಅಂದ್ರೆ ವಿಚಾರ ಮಾಡೋದು. ಇದನ್ನ ನಾ ತಿಂದ್ರ ನನ್ನ ದೇಹ ಉಳಿತೈತೋ ಕೆಡ್ತೈತೋ? ಏನ್ ಮಾಡಿ ನಾನು ಚೀಟ್ ಹಾಕೊಂಡು ಹಾಕೊಂಡು ಒಳಗೆ ಹಾಕೊಂಡು ದೇಹ ಕೆಡಿಸೀನಿ, ಉಗುಳಿ ದೇಶ ಕೆಡಿಸೀನಿ, ಇವೆರಡು ಬಿಟ್ರೆ ಏನು ಮಾಡೇ ಇಲ್ಲ ನಾನು. ಅದಕ್ಕೆ ಗೊತ್ತಿರ್ಬೇಕು ನನಗೆ, ನಾ ಒಂದೇನೋ ಹಾಕೊಂತೀನಿ ಅಂದ ಮೇಲೆ ಇದು ನನ್ನ ದೇಹಕ್ಕೆ ಹಿತ ಐತೋ, ಇದು ನನ್ನ ದೇಶಕ್ಕೆ ಹಿತ ಐತೋ. ಸ್ವಲ್ಪ ಸಂಯಮ, ತಾಳ್ಮೆ ಇರ್ಬೇಕಷ್ಟ. ಈಗ ಮನುಷ್ಯ ನೋಡ್ರಿ, ಮನಿ ಕಟ್ಟೋದು, ಮನಿ ಪ್ರವೇಶ ಮಾಡೋದು, ಎಲ್ಲ ಚಲೋ ಕೆಲ್ಸಕ್ಕೆಲ್ಲ ರಾಜಯೋಗ ನೋಡ್ತೀವಿ, ಚಲೋ ಮುಹೂರ್ತ ನೋಡ್ತೀವಿ. ನಾ ರಾತ್ರಿ ಕುಡಿಯಾಕ ಹೋಗಾಗ ಇವತ್ತು ರಾಜಯೋಗ ಇಲ್ಲಿ ಬ್ಯಾಡ ಬಿಡಪ್ಪ ಅಂತ ಬಿಟ್ಬಿಡು ನಾವು. ಏನು ಗುಟ್ಕ ಹಾಕೊಂತಿದ್ದೆ ಅಂದ್ರೆ ಇವತ್ತು ರಾಜಯೋಗ ಇಲ್ಲ, ಆಷಾಢ ಮಾಸ ಐತಿ, ಬ್ಯಾಡ ಹಾಕೊಳಕ್ ಒಬ್ರ ಬಿಡ್ತೀವಿ. ಅಂದ್ರ ಚಲೋ ಕೆಲ್ಸಕ್ಕೆ ಅಷ್ಟ ಮುಹೂರ್ತ ನೋಡ್ತೀವಿ. ಮೊದಲು ಕೆಟ್ಟ ಕೆಲಸ ಮಾಡಾಗ ಮುಹೂರ್ತ ಚಲೋ ಇಲ್ಲ ಅಂತ ಬಿಟ್ಟು ಬಿಟ್ರೆ ಉಳ್ದಿದ್ದೆಲ್ಲ ಚಲೋ ಮುಹೂರ್ತ ಐತಿ, ಕೆಟ್ಟ ಮುಹೂರ್ತ ಅನ್ನೋದೇ ಬರಲ್ಲ.
ಅದಕ್ಕೆ ಶ್ರದ್ಧಾ ಇರಬೇಕು, ಸಂಯಮ ಇರಬೇಕು. ಸಂಯಮ ಬೇಕು ಮನುಷ್ಯ. ಏನು ಸ್ವಲ್ಪ ಹೆಚ್ಚು ಕಡಿಮೆ ಕೆಟ್ಟದ್ದು ಬರ್ತಿರ್ತಾವ, ಬರುದಿಲ್ಲ ಅಂತಲ್ಲ. ಏನು ಮಾಡ್ಬೇಕು ಮನುಷ್ಯ ಅಂದ್ರೆ, ಈಗ ನೀವು ನೋಡ್ರಿ, ಈ ಇದು ಇರ್ತೈತಿ, ಏನು ಸರ್ಕಲ್ ಇರ್ತೈತಿ. ಒಬ್ಬ ಸರ್ಕಲ್ನಾಗ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ತಾನೆ. ಸರ್ಕಲ್ ಇನ್ಸ್ಪೆಕ್ಟರ್ ಏನು ಮಾಡ್ತಾನ ಅಂದ್ರೆ, ಅಷ್ಟು ಕಡೆ ನಾಲ್ಕು ರೋಡ್ನಿಂದ ಬಿಡ್ತಾನ ಅನ್ನತ್ ಹೆಂಗೆ ನಾಲ್ಕು ರೋಡ್ನಿಂದ ವೆಹಿಕಲ್ ಬಿಡುದಿಲ್ಲ. ಅವ ಏನ್ ಮಾಡ್ತಾನಂದ್ರ, ಒಂದ್ ಕಡೆ ಕೈ ಮಾಡ್ತಾನ, ಇನ್ನೊಂದ್ ಕಡೆ ಬಿಡ್ತಾನ. ಅಂದ್ರೆ ಟ್ರಾಫಿಕ್ ಜಾಮ್ ಆಗುದಿಲ್ಲ. ಹಂಗ ಜೀವನದಲ್ಲಿ ಕೆಟ್ಟದ್ದು ಸ್ವಲ್ಪ ಬರ್ತೈತಲ್ಲ, ಒಳ್ಳೇದು ಬರ್ತೈತಿ. ಕೆಟ್ಟದ್ದಕ್ಕ ಹಿಂಗ್ ಕೈ ಮಾಡಿ ನಿಲ್ಲಿಸ್ಬೇಕು, ಒಳ್ಳೇದ ಕಡೆ ದಾರಿ ಮಾಡಿ ಕೊಡ್ಬೇಕು. ಇದು ಒಂದು ಜೀವನ, ಇದು ಕಲಿಯುವುದು. ನಾವು ನಿರ್ಮಾಣ ಮಾಡ್ಯಾರ. ನಮಗೊಂದು ಕುಂಬಿ ಕಟ್ಟೋದಾಗವಲ್ದು ಮನಿ. ಯಾರ ಕೇಳಿ, ಅಪ್ಪ ಮನಿ ಕಟ್ಟೋದಾಗುತ್ತೆ ಇಲ್ಲ ಮನಿ ಕಟ್ಟೋದಾಗುತ್ತೆ. ಅವರು ಒಂದು ಯಾರಿಗೆ ಮಂದಿಗೆ ಹಚ್ಚಲಿಲ್ಲ. ಗುಬ್ಬಿ ಎಂದು ಮಂದಿಗೆ ಹಚ್ಚಿಲ್ಲ ಗೂಡು ಕಟ್ಟಕ್, ತಂದು ಗೂಡು ತಾನ ಕಟ್ಕೊಂಡೈತಿ. ಎಷ್ಟು ಚಂದ ಕಟ್ಟಿ. ನಮ್ಮ ಮನಿ ನಾವು ಕಟ್ಟಿಲ್ಲ ಅಂದ್ರೆ ಶ್ರದ್ಧಾ, ನನ್ನ ಕೈಗಳನ್ನು ಬಳಸಿ ನಾನು ದುಡಿಯಬಲ್ಲೆ. ನೀವು ಇವನ ಬಗ್ಗೆ ಕೇಳಿರಿಲ್ಲ, ಅಮೈ ಮಹಾಲಿಂಗ ನಾಯಕನ ಬಗ್ಗೆ. ಒಬ್ಬ ರೈತ, ಯಾರೋ ಅವನಿಗೆ 2 ಎಕರೆ ಹೊಲ ಕೊಟ್ರು. ಅವ ಒಂದ್ 30-40 ವರ್ಷ ಒಬ್ರು ದಣ್ಯಾರ ಮನ್ಯಾಗ ದುಡ್ಯಾಕಿದ್ದ. ಅವ್ರೊಂದ್ ಸುಮ್ನ 2 ಎಕರೆ ಬೀಳ್ ಟೈಪ್ ಹೊಲ ಗುಡ್ಡದ ಮ್ಯಾಲ ಕೊಟ್ರು. ನೆಲ ಅಲ್ಲ, ಗುಡ್ಡದ ಮ್ಯಾಲ ಕೊಟ್ರು. ಅವನಿಗೆ ನೀರ ಇಲ್ಲ ಅಲ್ಲಿ. ಅವ ಗುಡ್ಡದಾಗ ಸುರಂಗ ತೆಗ್ದ. 3, 4, 5, 6, 10 ಸಲ ಸುರಂಗ ತೆಗೆದ್ರು. ಸುರಂಗ 40, 50, 60 ಫೀಟ್ ಸುರಂಗ ತೆಗೆದ್ರು, ನೀರು ಬರಲಿಲ್ಲ. ಒಮ್ಮೆ ಐದು ಆರನೇ ಸಲಕ್ಕ ಗುಡ್ಡ ಕೊರೆದ್ರ ಭೂಮಿ ತಾಯಿ ಅವನ ಶ್ರಮಕ್ಕೆ ಬೆವರು ಕೊಡ್ಲಿಲ್ಲ, ನೀರು ಕೊಟ್ಲು ಗುಡ್ಡದಾಗ. ಅವ ಗುಡ್ಡ ಭೂಮ್ಯಾಗ ಬೋರ್ ಕೊರದಲ್ಲ, ತಾನೇ ಸ್ವಂತ ಸಲಿಕಿ ಗುದ್ಲಿ ಹಾರಿ ತಗೊಂಡು ಗುಡ್ಡ ಕೊರೆದು ನೀರು ತೆಗೆದು ಅಡಿಕೆ ಬಾಳೆ ಹಚ್ಚಿದ್ರೆ ಅವನಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು. ವಿಶ್ವಾಸ, ನಮ್ಮ ತೋಳುಗಳ ಮೇಲೆ ನಮಗೆ ವಿಶ್ವಾಸ ಇರಬೇಕು, ನಮ್ಮ ಕಾಲುಗಳ ಮೇಲೆ ವಿಶ್ವಾಸ ಇರಬೇಕು, ನನ್ನೊಳಗೆ ನನಗೆ ವಿಶ್ವಾಸ ಇರಬೇಕು. ನಾವೇನಂತೀವಿ? ದೇವರೊಳಗೆ ನಂಬಿಕೆ ಇರೋರು ಆಸ್ತಿಕರು, ದೇವರಲ್ಲಿ ನಂಬಿಕೆ ಇರಾರ್ದವ್ರು ನಾಸ್ತಿಕರು ಅಂತೀವಿ. ದೇವರೊಳಗೆ ನಂಬಿಕೆ ಇಲ್ಲದವ್ರು ನಾಸ್ತಿಕರಲ್ಲ. ಯಾರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅವನ ನಾಸ್ತಿಕ. ಮೊದಲು ನನ್ನ ಮೇಲೆ ನನಗೆ ವಿಶ್ವಾಸ ಇರಬೇಕು. ನಮ್ಮ ಬಗ್ಗೆ ನಮಗೆ ಗೌರವ ಇರಬೇಕು. ನನ್ನ ಬಗ್ಗೆ ನಾನಾ ಗೌರವ ಕೊಡಲಿಲ್ಲ ಅಂದ್ರೆ ಮಂದಿ ಯಾಕೆ ಕೊಡ್ತಾರೆ? ನನ್ನ ಬಗ್ಗೆ ನನಗೆ ಗೌರವ ಇರಬೇಕು, ಅಭಿಮಾನ ಇರಬೇಕು. ನನ್ನ ಶಕ್ತಿಯ ಬಗ್ಗೆ ಎಂದೂ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರಬಾರ್ದು. ಮೊದಲನೇದು ಶ್ರದ್ಧೆ, ಆಮೇಲೆ ಸಾಹಸ ಇರಬೇಕು. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತೈತಿ, ಮನುಷ್ಯ ಪ್ರಯತ್ನಶೀಲನಾಗಬೇಕು. ಒಂದು ಕಪ್ಪಿ ಇತ್ತಂತ, ಕಪ್ಪಿ, ಒಂದೆರಡು ಕಪ್ಪಿ. ಈ ಇದು ಮಾಡಂಗಿಲ್ಲ ನೀವು ಹೆಣ್ಮಕ್ಳು ಅವಾಗ ಹಿಂದೆ ಮಜ್ಜಿಗೆ ಮಾಡ್ತಿದ್ರಲ್ಲ, ಮಜ್ಜಿಗೆ.
ಕಡಗೋಲು, ಕಡಗೋಲು.
ಹಾ, ಒಂದು ಗಡಿಗೆ ಇತ್ತು. ಅದು ರಾತ್ರಿ ಕಪ್ಪೆಗಳಿಗೆ ಗೊತ್ತಾಗ್ಲಿಲ್ಲ. ಎರಡು ಕಪ್ಪೆ, ಆ ತಾಯಿ ಏನ್ ಮಾಡಿಲ್ಲ ಅಂದ್ರೆ ಮೊಸರಿನ ಮೊಸರು ಹಾಕಿ ಮಕ್ಕೊಂಡಿದ್ಲು. ಎರಡು ಕಪ್ಪಿ ಹೋಗಿ ಬಿದ್ದು ಅದ್ರಾಗ, ಎದ್ರಾಗ ಮೊಸರಿನ ಗಡಿಗೆ. ಒಂದಂತೂ ನೋಡ್ತು ಜಿಗಿತು, ಮುಗೀತು ಬಿಡಪ್ಪ ಅಂತ ಹೇಳಿ ಜೀವನ ಮುಗೀತಂತು ಕೈ ಬಿಟ್ಟು ಸತ್ತ ಹೋತು. ಇನ್ನೊಂದು ಕಪ್ಪೆ ಅಂತೂ ಹೆಂಗೂ ಸಾಯೋದೈತಿ, ಸ್ವಲ್ಪ ಜೀವಿರ ಮಠರ ಕಾಲು ಬಡ್ಯಾನಂತ ಬಡದು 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 ಒಂದು ಮೊಸರಿನಾಗ ಸಿಕ್ಕೊಂಡು ಸತ್ತು, ಇನ್ನೊಂದು ಕಾಲು ಬಡಿಯಕ್ಕೆ ಶುರು ಮಾಡುತ್ತೆ. ಬಡದು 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 ಏನಾತಂದ್ರೆ ಅದು ಮೊಸರು ಹೋಗಿ ಮಜ್ಜಿಗೆ ಆಗಿ ಅದ್ರ ಮ್ಯಾಲ ಒಂದು ಸಣ್ಣ ಹಿಂಗೆ ಬೆಣ್ಣೆ ಉಂಡಿ ಮ್ಯಾಲ ಬಂತು, ಅದ್ರ ಮ್ಯಾಲ ಹಚ್ಚಿ ಹೊರಗೆ ಜಿಗಿತು. ಪ್ರಯತ್ನ ಅಷ್ಟೇ ಜೀವನದೊಳಗೆ. ಅದಕ್ಕೆ.